ಹರಿ ಓಂ ಶ್ರೀ ಗುರುಭ್ಯೋ ನಮಃ. ಶ್ರೀ ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ದೇವಪೂಜಾ ಪದ್ಧತಿ ವಿಶೇಷವಾಗಿ ಭಗವಂತನು ನಮ್ಮೆಲ್ಲರಿಗೂ ಕರುಣೆಯಿಂದ ಗುರುಗಳ ದ್ವಾರ ನುಡಿಸಿರುವಂತಹ ವಿಧಿಯೇ ದೇವಪೂಜಾ ಪದ್ಧತಿ. ಈ ದೇವಪೂಜಾ ಪದ್ಧತಿಯನ್ನು ನಮ್ಮ ಪರಮಗುರುಗಳಾದ ಶ್ರೀ ಮಾಹುಲಿ ಗೋಪಾಲಾಚಾರ್ಯರ ಜನ್ಮಶತಾಬ್ದಿಯ ನಿಮಿತ್ತಕವಾಗಿ ಮತ್ತು ಎಲ್ಲರ ವಿಶೇಷವಾಗಿರುವಂತಹ ಪ್ರೋತ್ಸಾಹದ ಮೇರೆಗೆ ಪ್ರೀಣಯಾಮೋ ವಾಸುದೇವಂ ಎನ್ನುವ ಶೀರ್ಷಿಕೆಯ ಅಡಿಯಲ್ಲಿ ಸಂಕ್ಷೇಪ ಮತ್ತು ವಿಸ್ತಾರವಾಗಿರುವಂತಹ ದೇವಪೂಜಾ ಪದ್ಧತಿಯ ವಿಧಿಯನ್ನು ಬ್ರಹ್ಮಯಜ್ಞ, ವೈಶ್ವದೇವ, ಬಲಿಹರಣ ಇವುಗಳಿಂದ ಕೂಡಿರುವಂತಹ ಈ ದೇವಪೂಜಾ ಪದ್ಧತಿಯನ್ನು ಈಗ ನಾವು ಮಾಡ್ತಾ ಇದ್ದೇವೆ. ಎಲ್ಲ ಭಗವದ್ಭಕ್ತರು ಕೂಡ ಇದರ ಸದುಪಯೋಗವನ್ನು ಪಡೆದುಕೊಳ್ಳಬೇಕಾಗಿ ವಿನಂತಿ. ಮೊದಲಿಗೆ ಅನೇಕ ಜನರಿಗೆ ದೇವಪೂಜೆಯನ್ನು ಮಾಡಲು ಮನಸ್ಸಿದ್ದರೂ ಸಹ ಸಮಯದ ಕೊರತೆಯಿಂದ ದೇವರ ಪೂಜೆಯನ್ನು ಮಾಡದೇ ಬಿಟ್ಟಿರುತ್ತಾರೆ. ಅವರಿಗೋಸ್ಕರ ಸಂಕ್ಷೇಪ ದೇವಪೂಜಾ ಪದ್ಧತಿ ಇದು ಅತಿ ಅನಿವಾರ್ಯವಾಗಿರುವಂತಹ ಪ್ರಸಂಗದಲ್ಲಿ ಮಾಡಬೇಕಾಗಿರುವಂತಹ ವಿಧಿಯನ್ನು ಮಾತ್ರ ಇಲ್ಲಿ ತಿಳಿಸ್ತಾ ಇದ್ದೇವೆ. ವಿಸ್ತಾರವಾಗಿರುವಂತಹ ಪೂಜಾ ಪದ್ಧತಿಯನ್ನ ನಂತರದಲ್ಲಿ ನಾವು ಹೇಳ್ತಾ ಇದ್ದೇವೆ. ಅದನ್ನು ಕೂಡ ಎಲ್ಲರೂ ಭಕ್ತಿಯಿಂದ ಆ ವಿಧಿಯನ್ನು ಮಾಡಿ ಭಗವಂತನ ಅನುಗ್ರಹಕ್ಕೆ ಪಾತ್ರರಾಗಬೇಕು. ಮೊದಲಿಗೆ ಸ್ನಾನ, ಸಂಧ್ಯಾವಂದನಾದಿಗಳನ್ನು ಮುಗಿಸಿಕೊಂಡು ಗಂಧವನ್ನು ತೇಯ್ದು ಸ್ವಾದುದಕವನ್ನು ಮಾಡಿಕೊಂಡು ಅಕ್ಷತೆಯನ್ನು ತೆಗೆದುಕೊಂಡು ಪಾತ್ರೆಗಳಲ್ಲಿ ಜಲವನ್ನು ತುಂಬಿ ಭಗವಂತನ ಹತ್ತಿರ ಬಂದು ಪ್ರಾರ್ಥನೆಯನ್ನು ಮಾಡಬೇಕು. ಮಂಗಲಾಚರಣ. ನಾರಾಯಣಾಯ ಪರಿಪೂರ್ಣ ಗುಣಾರ್ಣವಾಯ ವಿಶ್ವೋದಯ ಸ್ಥಿತಿಲಯೋನ್ಯತಿ ಪ್ರದಾಯ ಜ್ಞಾನಪ್ರದಾಯ ವಿಬುಧಾ ಸುರಸೌಖ್ಯ ದುಃಖ ಸತ್ಕಾರಣಾಯ ವಿತತಾಯ ನಮೋ ನಮಸ್ತೆ. ಯೋ ವಿಪ್ರಲಂಭ ವಿಪರೀತ ಮತಿ ಪ್ರಭೂತಾನ್ ವಾದಾನ್ ನಿರಸ್ಯ ಕೃತವಾನ್ ಭುವಿ ತತ್ವವಾದಂ ಸರ್ವೇಶ್ವರೋ ಹರಿರಿತಿ ಪ್ರತಿಪಾದಯಂತಂ ಆನಂದತೀರ್ಥಮುನಿವರ್ಯಮಹಂ ನಮಾಮಿ. ವಂದೇ ವಿಷ್ಣುಂ ನಮಾಮಿ ಶ್ರಿಯಮಥ ಚ ಭುವಂ ಬ್ರಹ್ಮವಾಯೂ ಚ ವಂದೇ ಗಾಯತ್ರೀಂ ಭಾರತೀಂ ತಾಂ ಅಪಿ ಗರುಡಮನಂತಂ ಭಜೆ ರುದ್ರದೇವಂ. ದೇವೀಂ ವಂದೇ ಸುಪರ್ಣೀಂ ಅಹಿಪತಿದಯಿತಾಂ ವಾರುಣೀಮಪ್ಯುಮಾಂ ತಾಂ ಇಂದ್ರಾದೀನ್ ಕಾಮಮುಖ್ಯಾನ್ ಅಪಿ ಸಕಲಸುರಾನ್ ಸದ್ಗುರೂನ್ ಮದ್ಗುರುಶ್ಚ.
ದ್ವಾರಪಾಲ ನಮನ. ಪೂರ್ವದ್ವಾರೇ ಶ್ರಿಯೈ ನಮಃ, ಜಯಾಯ ನಮಃ, ವಿಜಯಾಯ ನಮಃ. ದಕ್ಷಿಣದ್ವಾರೇ ಶ್ರಿಯೈ ನಮಃ, ಬಲಾಯ ನಮಃ, ಪ್ರಬಲಾಯ ನಮಃ. ಪಶ್ಚಿಮದ್ವಾರೇ ಶ್ರಿಯೈ ನಮಃ, ನಂದಾಯ ನಮಃ, ಸುನಂದಾಯ ನಮಃ. ಉತ್ತರದ್ವಾರೇ ಶ್ರಿಯೈ ನಮಃ, ಕುಮುದಾಯ ನಮಃ, ಕುಮುದಾಕ್ಷಾಯ ನಮಃ. ಅವರನ್ನು ಭಕ್ತಿಯಿಂದ ನಮಸ್ಕರಿಸಿ ಭಗವಂತನ ಬಲಭಾಗದಲ್ಲಿ ದೀಪವನ್ನು ಹಚ್ಚಬೇಕು. ಅಗ್ನಿನೇತ್ಯಸ್ಯ ಮೇಧಾತಿಥಿ ಕಾಣ್ವ ಋಷಿ ಅಗ್ನಿರ್ದೇವತಾ ಗಾಯತ್ರಿ ಛಂದಃ ದೀಪ ಪ್ರಜ್ವಾಲನೆ ವಿನಿಯೋಗಃ. ಓಂ ಅಗ್ನಿನಾಗ್ನಿಃ ಸಮಿಧ್ಯತೆ ಕವಿರ್ಗ್ರಹಪತಿರ್ಯುವಾ ಹವ್ಯವಾಜ್ಜುಹ್ವಾಸ್ಯಃ. ಭೂತೋಚ್ಚಾಟನಂ. ಅಪಸರ್ಪಂತು ಯೇ ಭೂತಾ ಯೇ ಭೂತಾ ಭುವಿ ಸಂಸ್ಥಿತಾಃ ಯೇ ಭೂತಾ ವಿಘ್ನಕರ್ತಾರಸ್ತೆ ನಶ್ಯಂತು ಶಿವಾಜ್ಞೆಯಾ. ಘಂಟಾವಾದನಂ. ಆಗಮಾರ್ಥಂತು ದೇವಾನಾಂ ಗಮನಾರ್ಥಂತು ರಕ್ಷಸಾಂ ಕುರುಘಂಟಾರವಂ ತತ್ರ ದೇವತಾಹ್ವಾನಲಾಂಛನಂ. ಬಲಗೈಯಲ್ಲಿ ಘಂಟೆಯನ್ನು ಹಿಡಿದುಕೊಂಡು ಮೂರು ಸಲ ಅದನ್ನು ಬಾರಿಸಬೇಕು. ಆಯತಾಭ್ಯಾಂ ವಿಶಾಲಾಭ್ಯಾಂ ಶೀತಲಾಭ್ಯಾಂ ಕೃಪಾನಿಧಿ ಕರುಣಾರಸಪೂರ್ಣಾಭ್ಯಾಂ ಲೋಚನಾಭ್ಯಾಂ ವಿಲೋಕಯ. ಭಗವಂತನನ್ನು ಪ್ರಾರ್ಥಿಸಿ ಪೀಠದಲ್ಲಿ ಕೂಡಿಸಬೇಕು. ದೇವರ ಬಲಭಾಗದಲ್ಲಿ ರುದ್ರದೇವರು ತಲೆಯ ಮೇಲೆ ಪಾತ್ರೆಯನ್ನು ಹಿಡಿದುಕೊಂಡು ನಿಂತಿದ್ದಾರೆ ಎಂದು ಅನುಸಂಧಾನ ಮಾಡ್ತಾ ದೇವರ ಎಡಭಾಗದಲ್ಲಿ ಒಂದು ಪಾತ್ರೆಯನ್ನಿರಿಸಿ ಅದರಲ್ಲಿ ನಿರ್ಮಾಲ್ಯವನ್ನು ವಿಸರ್ಜನೆ ಮಾಡಬೇಕು. ಓಂ ಅಹಂ ರುದ್ರೇಭಿರ್ವಸುಭಿಶ್ಚರಾಮ್ಯಹಮಾದಿತ್ಯೈರುತ ವಿಶ್ವದೇವೈಃ ಅಹಂ ಮಿತ್ರಾವರುಣೋ ಭಾವಿಭರ್ಮ್ಯಹಮಿಂದ್ರಾಗ್ನಿ ಅಹಮಶ್ವಿನೋ ಭಾ. ತುಳಸಿ ಮೊದಲಾಗಿರುವಂತಹ ನಿರ್ಮಾಲ್ಯವನ್ನು ತೆಗೆದು ಬಲಗೈಯಲ್ಲಿ ಶಂಖವನ್ನು ಹಿಡಿದು ಶುದ್ಧವಾದ ಜಲವನ್ನು ಅದರಲ್ಲಿ ತುಂಬಿ ಎಡಗೈಯಿಂದ ಗಂಟೆಯನ್ನು ಬಾರಿಸುತ್ತಾ ಭಗವಂತನಿಗೆ ಪುರುಷ ಸೂಕ್ತದಿಂದ ಅಭಿಷೇಕ ಮಾಡಬೇಕು. ಓಂ ಸಹಸ್ರ ಶೀರ್ಷ ಪುರುಷ ಸಹಸ್ರಾಕ್ಷ ಸಹಸ್ರಪಾತ್ ಸಭೂಮಿಂ ವಿಶ್ವತೋ ವೃತ್ವಾತ್ಯತಿಷ್ಠದ್ದಶಾಂಗುಲಂ. ದೇವರ ನಿರ್ಮಾಲ್ಯ ತೀರ್ಥವನ್ನು ಒಂದು ಪಾತ್ರೆಯಲ್ಲಿ ತೆಗೆದಿಟ್ಟು ಲಕ್ಷ್ಮೀದೇವಿಯ ಪ್ರತಿಮೆ, ಶಂಖ ಮೊದಲಾದವುಗಳನ್ನು ತಟ್ಟೆಯಲ್ಲಿ ಇರಿಸಿ ಶ್ರೀಸೂಕ್ತದಿಂದ ಮಹಾಲಕ್ಷ್ಮಿಗೆ ಅಭಿಷೇಕವನ್ನು ಮಾಡಬೇಕು. ಓಂ ಹಿರಣ್ಯವರ್ಣಾಂ ಹರಿಣೀಂ ಸುವರ್ಣರಜತಸ್ರಜಾಂ ಚಂದ್ರಾಂ ಹಿರಣ್ಮಯೀಂ ಲಕ್ಷ್ಮೀಂ ಜಾತವೇದೋ ಮಆವಹ. ಲಕ್ಷ್ಮಿಯ ನಿರ್ಮಾಲ್ಯ ತೀರ್ಥವನ್ನು ಪಾತ್ರೆಯಲ್ಲಿ ಹಾಕಿ ಪ್ರತಿಮೆ ಮೊದಲಾದವುಗಳನ್ನು ಒರೆಸಿ ಪೀಠದಲ್ಲಿ ಇರಿಸಬೇಕು. ಹನುಮಂತ ದೇವರ ಪ್ರತಿಮೆಯನ್ನು ಇಟ್ಟುಕೊಂಡು ಆ ಪ್ರತಿಮೆಗೆ ಶುದ್ಧ ಜಲದಿಂದ ಅಭಿಷೇಕವನ್ನು ಮಾಡಬೇಕು. ಓಂ ಬಳಿತ್ಥಾ ತದ್ವಪೂಷೇ ಧಾಹಿ ದರ್ಶತಂ ದೇವಸ್ಯ ಭರ್ಗಃ ಸಹಸೋ ಯತೋ ಜನಿ ಯದೀಮುಪಹ್ವರತೆ ಸಾಧತೆ ಮತಿರ್ಋತಸ್ಯ ಧೇನಾ ಅನಯಂತ ಸಸ್ರುತಾಃ. ಸಮಯವಿದ್ದರೆ ಸುಂದರಕಾಂಡ, ವಾಯುಸ್ತುತಿ ಮೊದಲಾದವುಗಳನ್ನು ಪಠಿಸಬೇಕು. ಪ್ರಥಮೋ ಹನುಮಾನ್ ನಾಮ ದ್ವಿತೀಯೋ ಭೀಮ ಏವಚ ಪೂರ್ಣಪ್ರಜ್ಞಸ್ತೃತೀಯಸ್ತು ಭಗವತ್ಕಾರ್ಯ ಸಾಧಕಃ ಎಂಬುದಾಗಿ ಪ್ರಾರ್ಥಿಸಿ ಹನುಮಂತ ದೇವರ ಪ್ರತಿಮೆಯನ್ನು ಪೀಠದಲ್ಲಿ ಇರಿಸಬೇಕು. ಗರುಡನ ಪ್ರತಿಮೆಗೆ ಈ ಮಂತ್ರದಿಂದ ಅಭಿಷೇಕ ಮಾಡಬೇಕು. ತತ್ಪುರುಷಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ಗರುಡ ಪ್ರಚೋದಯಾತ್. ಪ್ರತಿಮೆಯನ್ನು ಒರೆಸಿ ಪೀಠದ ಮೇಲೆ ಸ್ಥಾಪಿಸಬೇಕು. ಶೇಷದೇವರ ಪ್ರತಿಮೆ ಇದ್ದರೆ ಆ ಪ್ರತಿಮೆಗೆ ಈ ಮಂತ್ರದಿಂದ ಅಭಿಷೇಕ ಮಾಡಬೇಕು. ಓಂ ಶ್ರೀಂ ಶೇಷಾಯ ನಮಃ. ಪ್ರತಿಮೆಯನ್ನು ಒರೆಸಿ ಪೀಠದಲ್ಲಿ ಇರಿಸಬೇಕು. ಯತಿಗಳ ವೃಂದಾವನವಿದ್ದರೆ ಟೀಕಾಕೃತ್ಪಾದಾದಿ ಯತಿಗಳ ವೃಂದಾವನಗಳಿಗೆ ಆಯಾ ಸ್ತೋತ್ರಗಳಿಂದ ಅಭಿಷೇಕ ಮಾಡಬೇಕು. ಅಸ್ಮದ್ಗುರು ಸಮಾರಂಭಾಂ ಟೀಕಾಕೃತ್ಪಾದ ಮಧ್ಯಮಾಂ ಶ್ರೀಮದಾಚಾರ್ಯ ಪರ್ಯಂತಾಂ ವಂದೇ ಗುರು ಪರಂಪರಾಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಪೂಜಾ ಸಂಕಲ್ಪ. ಆಚಮ್ಯ ಪ್ರಾಣಾನಾಯಮ್ಯ ದೇಶಕಾಲೋ ಸಂಕೀರ್ತ್ಯ ಅನಂತ ಕಲ್ಯಾಣ ಗುಣೈಕ ಸಿಂಧು ಶ್ರೀವಿಷ್ಣುನಾ ಪ್ರೇರಿತ ಮಾನಸೋಹಂ ತಸ್ಯೈವ ವೀರ್ಯೇಣ ಬಲೇನ ತೇಜಸಾ ಸಂಜೀವಿತ ಸ್ವಾಂತವಪುಶ್ಚಿದಿಂದ್ರಿಯಃ ಶ್ರೀವಿಷ್ಣು ಪ್ರೇರಣೆಯ ಶ್ರೀವಿಷ್ಣು ಪ್ರೀತ್ಯರ್ಥಂ ಭಗವತೋ ಬಲೇನ ಭಗವತೋ ವೀರ್ಯೇಣ ಭಗವತಸ್ತೇಜಸ ಭಗವತಃ ಕರ್ಮಣ ಭಗವತೋ ವಾಸುದೇವಸ್ಯಾಜ್ಞೆಯ ಯಥಾ ಮಿಲಿತೋಪಚಾರದ್ರವ್ಯೈಃ ಶ್ರೀಮದಾನಂದತೀರ್ಥ ಗುರುದಿತ ತಂತ್ರಸಾರೋಕ್ತ ಪ್ರಕಾರೇಣ ಇಂದ್ರಿಯಾದ್ಯಧಿಷ್ಠಾತ್ರ ವಾಸುದೇವೇನ ಪ್ರೇರಿತೋಹಂ ಭಗವತಃ ವಾಸುದೇವಸ್ಯ ಷೋಡಶೋಪಚಾರೈಃ ಪೂಜಾಖ್ಯಂ ಕರ್ಮ ಕರಿಷ್ಯೇ ಎಂಬುದಾಗಿ ಶುದ್ಧವಾದ ಜಲವನ್ನು ತೆಗೆದುಕೊಂಡು ಕೈಯಿಂದ ನೀರನ್ನು ಬಿಡಬೇಕು. ಕಲಶ ಪೂಜಾ. ಕಲಶಸ್ಯ ಮುಖೇ ವಿಷ್ಣುಃ ಕಂಠೇ ರುದ್ರಃ ಸಮಾಶ್ರಿತಃ ಮೂಲೆ ತತ್ರ ಸ್ಥಿತೋ ಬ್ರಹ್ಮ ಮಧ್ಯೆ ಮಾತೃಗಣಾಸ್ತಥಾ ಕುಕ್ಷೋತ ಸಾಗರಾಃ ಸರ್ವೇ ಸಪ್ತದ್ವೀಪಾ ವಸುಂಧರ ಋಗ್ವೇದೋಥ ಯಜುರ್ವೇದಃ ಸಾಮವೇದೋ ಹ್ಯಥರ್ವಣಃ ಅಂಗೈಶ್ಚ ಸಹಿತಾಃ ಸರ್ವೇ ಕಲಶಂ ತು ಸಮಾಶ್ರಿತಾಃ. ಅತ್ರ ಗಾಯತ್ರಿ ಸಾವಿತ್ರಿ ಶಾಂತಿಪುಷ್ಟಿಃ ಕರಿ ತಥಾ ಆಯಾಂತು ದೇವ ಪೂಜಾರ್ಥಂ ಅಭಿಷೇಕಾರ್ಥಮಾದೃತಾಃ. ಸರ್ವೇ ಸಮುದ್ರಾ ಸರಿತಸ್ತೀರ್ಥಾನಿ ಜಲದಾನದಾಃ ಆಯಾಂತು ದೇವ ಪೂಜಾರ್ಥಂ ಅಭಿಷೇಕಾರ್ಥಮಾದರಾತ್. ಇಮಂ ಮೇ ಗಂಗೆ ಯಮುನೆ ಸರಸ್ವತಿ ಶತದ್ರಿಸ್ತೋಮಂ ಸಜತಾಪರುಷ್ಣ್ಯ ಅಸಿಕ್ನ್ಯಾಮರುದ್ವೃಧೆ ವಿತಸ್ತಯಾರ್ಜೀಕೀಯೇ ಶೃಣುಹ್ಯಾ ಸುಷೋಮಯ ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು. ಶಂಖಪೂಜಾ. ತ್ವಂ ಪುರಾ ಸಾಗರೋತ್ಪನ್ನೋ ವಿಷ್ಣುನಾ ವಿಧೃತಃ ಕರೆ ನಮಿತಃ ಸರ್ವದೈವೇಶ್ಚ ಪಾಂಚಜನ್ಯ ನಮೋಸ್ತುತೇ. ಭಗವಂತನನ್ನ ತಟ್ಟೆಯಲ್ಲಿ ಇರಿಸಿ ಶಾಲಿಗ್ರಾಮ, ಸುದರ್ಶನ, ಚಕ್ರಾಂಕಿತ, ವಿಷ್ಣುಪಾದ, ವಿಷ್ಣುವಿನ ಪ್ರತಿಮೆ ಇವುಗಳನ್ನೆಲ್ಲವನ್ನೂ ಕೂಡ ತಟ್ಟೆಯಲ್ಲಿ ಇರಿಸಿ ಪುರುಷ ಸೂಕ್ತದಿಂದ ಅಭಿಷೇಕವನ್ನು ಮಾಡಬೇಕು. ಓಂ ಸಹಸ್ರ ಶೀರ್ಷಾ ಪುರುಷ ಸಹಸ್ರಾಕ್ಷ ಸಹಸ್ರಪಾತ್ ಸಭೂಮಿಂ ವಿಶ್ವತೋ ವೃತ್ವಾತ್ಯತಿಷ್ಠದ್ದಶಾಂಗುಲಂ ಅತೋ ದೇವಾ ಆವಂತು ನೋ ಯತೋ ವಿಷ್ಣುರ್ವಿಚಕ್ರಮೇ ಪೃಥಿವ್ಯಾ ಸಪ್ತಧಾಮಾಭಿಃ ಇದಂ ವಿಷ್ಣುರ್ವಿಚಕ್ರಮೇ ತ್ರೇಧಾ ನಿದಾದೆ ಪದಂ ಸಮೂಢಮಸ್ಯ ಪಾಂಸುರೇ ತ್ರೀಣಿ ಪದಾ ವಿಚಕ್ರಮೇ ವಿಷ್ಣುರ್ಗೋಪಾ ಅದಾಭ್ಯಃ ಅತೋ ಧರ್ಮಾಣಿ ಧಾರಯನ್. ಪರಮಾತ್ಮನ ಪ್ರತಿಮೆಗೆ ಅಭಿಷೇಕವನ್ನು ಮಾಡುವಾಗ ಶಂಖದಿಂದಲೇ ಜಲವನ್ನು ಹಾಕಬೇಕು. ಎಡಗೈಯಲ್ಲಿ ಘಂಟಾನಾದವನ್ನು ಮಾಡುತ್ತಾ ಅಭಿಷೇಕ ಮಾಡಿ ಪರಮಾತ್ಮನ ಪ್ರತಿಮೆಯನ್ನು ವಸ್ತ್ರದಿಂದ ವರಿಸಿ ಪೀಠದಲ್ಲಿ ಸ್ಥಾಪಿಸಿ ತುಳಸಿ ಸಮೇತವಾಗಿರುವಂತಹ ಗಟ್ಟಿಯಾದ ಗಂಧದಿಂದಲೇ ಭಗವಂತನಿಗೆ ಗಂಧವನ್ನು ಸಮರ್ಪಣೆ ಮಾಡಬೇಕು. ಗಂಧದ್ವಾರಾಂ ದುರಾಧರ್ಷಾಂ ನಿತ್ಯಪುಷ್ಟಾಂ ಕರೀಷಿಣೀಂ ಈಶ್ವರೀಂ ಸರ್ವಭೂತಾನಾಂ ತಾಮಿಹೋಪಹ್ವಯೇ ಶ್ರಿಯಂ. ಪುಷ್ಪವನ್ನು ತೆಗೆದುಕೊಂಡು ವಿಷ್ಣು ಸಹಸ್ರನಾಮದಿಂದ ಭಗವಂತನನ್ನು ಅರ್ಚನೆ ಮಾಡಬೇಕು. ಸಮಯವಿದ್ದರೆ ಸಂಪೂರ್ಣ ವಿಷ್ಣು ಸಹಸ್ರನಾಮವನ್ನು ಪಠಿಸಬೇಕು, ಇಲ್ಲದಿದ್ದರೆ ಸ್ವಲ್ಪ ಭಾಗವನ್ನಾದರೂ ಪಠಣ ಮಾಡಬೇಕು. ವಿಶ್ವಂ ವಿಷ್ಣುರ್ವಷಟ್ಕಾರೋ ಭೂತ ಭವ್ಯ ಭವತ್ಪ್ರಭುಃ ಭೂತಕೃದ್ಭೂತಭೃದ್ಭಾವೋ ಭೂತಾತ್ಮಾ ಭೂತಭಾವನಃ ಯಜ್ಞೋ ಯಜ್ಞಪತಿರ್ಯಜ್ವಾ ಯಜ್ಞಾಂಗೋ ಯಜ್ಞವಾಹನಃ ಯಜ್ಞಕೃದ್ಯಜ್ಞಭೃದ್ಯಜ್ಞಿ ಯಜ್ಞಭುಗ್ಯಜ್ಞಸಾಧನಃ ಯಜ್ಞಾಂತಕೃದ್ಯಜ್ಞಗುಹ್ಯ ಮನ್ನ ಮನ್ನಾದ ಏವ ಚ ಆತ್ಮಯೋನಿಸ್ವಯಂ ಜಾತೋ ವೈಖಾನಃ ಸಾಮಗಾಯನಃ ದೇವಕೀನಂದನಸ್ರಷ್ಟಾ ಕ್ಷಿತೀಶಃ ಪಾಪನಾಶನಃ ಶಂಖಭೃನ್ನಂದಕೀ ಚಕ್ರೀ ಶಾಂಗಧನ್ವಾ ಗದಾಧರಃ ರಥಾಂಗಪಾಣಿರಕ್ಷೋಭ್ಯಃ ಸರ್ವಪ್ರಹರಣಾಯುಧಃ ಸರ್ವಪ್ರಹರಣಾಯುಧ ಓಂ ನಮ ಇತಿ. ಭಗವಂತನಿಗೆ ಧೂಪಾರತಿಯನ್ನು ಮಾಡಬೇಕು. ಕೆಂಡದಲ್ಲಿ ದಶಾಂಗವನ್ನು ಹಾಕಿ ಪರಮಾತ್ಮನಿಗೆ ಗಂಟೆಯನ್ನು ಬಾರಿಸುತ್ತಾ ಧೂಪವನ್ನು ಅರ್ಪಿಸಬೇಕು. ವನಸ್ಪತ್ಯುದ್ಭವೋ ಧೂಪೋ ಗಂಧಾಢ್ಯೋ ಗಂಧವುತ್ತಮಃ ಆಗ್ರೇಯ ಸರ್ವದೇವಾನಾಂ ಧೂಪೋಯಂ ಪ್ರತಿಗೃಹ್ಯತಾಂ. ವ್ಯಜನದಿಂದ ಧೂಪವನ್ನು ಸಮರ್ಪಿಸಿ ಸಾಜ್ಯಂ ತ್ರಿವರ್ತಿ ಸಂಯುಕ್ತಂ ವಹ್ನಿನಾ ಯೋಜಿತಂ ಮಯ ದೀಪಂ ಗ್ರಹಾಣ ದೇವೇಶ ತ್ರೈಲೋಕ್ಯ ತಿಮಿರಾಪಹ.
ಮೂರು ಬಾರಿ ದೀಪವನ್ನು ಭಗವಂತನಿಗೆ ಬೆಳಗಿ ತಾನೇ ಆ ತ್ರ್ಯಾರ್ತಿಕ್ಯವನ್ನು ಆರಿಸಬೇಕು. ನೈವೇದ್ಯ ವಿಧಿ. ಭಗವಂತನ ಎದುರಿಗೇನೆ ನೈವೇದ್ಯವನ್ನು ಸ್ಥಾಪನೆ ಮಾಡಬೇಕು. ಅಮೃತೀಕರಣಾರ್ಥಂ ಧೇನುಮುದ್ರಾಂ ಪ್ರದರ್ಶಯಾಮಿ, ಸಂರಕ್ಷಣಾರ್ಥಂ ಚಕ್ರಮುದ್ರಾಂ ಪ್ರದರ್ಶಯಾಮಿ, ನಿರ್ವಿಷೀಕರಣಾರ್ಥಂ ಗರುಡಮುದ್ರಾಂ ಪ್ರದರ್ಶಯಾಮಿ, ಪವಿತ್ರೀಕರಣಾರ್ಥಂ ಶಂಖಮುದ್ರಾಂ ಪ್ರದರ್ಶಯಾಮಿ. ಮುದ್ರೆಯನ್ನು ನೈವೇದ್ಯದ ಪದಾರ್ಥಗಳ ಮೇಲೆ ತೋರಿಸಿ ಕೈಯಲ್ಲಿ ಜಲವನ್ನು ಹಿಡಿದುಕೊಂಡು ಪರಮಾತ್ಮನಿಗೆ ಆ ನೈವೇ ನಿವೇದಿತವಾದ ಪದಾರ್ಥಗಳ ಮೇಲೆ ತುಳಸಿಯನ್ನು ಹಾಕಿ ಅಭಿಗಾರ ಮಾಡಿ ಶುದ್ಧವಾದ ಜಲದಿಂದ ಪರಿಷೇಚನ ಮಾಡಬೇಕು. ಸತ್ಯಂ ತ್ವರ್ತೇನ ಪರಿಷಿಂಚಾಮಿ ಅಮೃತೋಪಸ್ತರಣಮಸಿ ಸ್ವಾಹ ಎಂಬುದಾಗಿ ನೀರು ಬಿಟ್ಟು ಪ್ರಾಣಾತ್ಮನೇ ಶ್ರೀನಾರಾಯಣಾಯ ಸ್ವಾಹ, ಓಂ ಅಪಾನಾತ್ಮನೇ ಶ್ರೀ ವಾಸುದೇವಾಯ ಸ್ವಾಹ, ಓಂ ವ್ಯಾನಾತ್ಮನೇ ಶ್ರೀ ಸಂಕರ್ಷಣಾಯ ಸ್ವಾಹ, ಓಂ ಉದಾನಾತ್ಮನೇ ಶ್ರೀ ಪ್ರದ್ಯುಮ್ನಾಯ ಸ್ವಾಹ, ಓಂ ಸಮಾನಾತ್ಮನೇ ಶ್ರೀ ಅನಿರುದ್ಧಾಯ ಸ್ವಾಹ ಎಂಬುದಾಗಿ ಐದು ಸಲ ಶಂಖದಿಂದಲೇ ಪಾತ್ರೆಯಲ್ಲಿ ಜಲವನ್ನು ಬಿಡಬೇಕು. ಅದ್ಯ ತಿಷ್ಠತಿ ಯತ್ಕಿಂಚಿತ್ ಕಲ್ಪಿತಂ ಚಾಪರಂ ಗೃಹೆ ಪಕ್ವಮನ್ನಂ ಸಪಾನೀಯಂ ಸರ್ವೋಪಸ್ಕರ ಸಂಯುತಂ ಯಥಾಕಾಲಂ ಮನುಷ್ಯಾದ್ಯೈಃ ಭೋಕ್ಷಮಾಣಂ ಶರೀರಿಭಿಃ ತತ್ಸರ್ವಂ ವಿಷ್ಣುಪೂಜಾಸ್ತು ಪ್ರಿಯತಾಂ ಮೇ ಜನಾರ್ದನಃ. ಶ್ರೀನಿವಾಸ ನಮಸ್ತುಭ್ಯಂ ಮಹಾನೈವೇದ್ಯಮುತ್ತಮಂ ನಿತ್ಯತೃಪ್ತಗ್ರಹಾಣೇದಂ ಕೃಪಯಾ ಭಕ್ತವತ್ಸಲ ಎಂಬುದಾಗಿ ಪರಮಾತ್ಮನಿಗೆ ಪ್ರಾರ್ಥಿಸಿ ನೈವೇದ್ಯವನ್ನು ಮಹಾಲಕ್ಷ್ಮೀದೇವಿಯೇ ಪರಮಾತ್ಮನಿಗೆ ಭಕ್ಷ್ಯ, ಭೋಜ್ಯ, ಲೇಹ್ಯ, ಪೇಯ, ಪಾನೀಯ ಮುಂತಾದಂತಹ ಭೋಜ್ಯ ಸಾಮಗ್ರಿಗಳನ್ನು ಬಡಿಸುತ್ತಿದ್ದಾಳೆ ಎಂಬುದಾಗಿ ಅನುಸಂಧಾನವನ್ನು ಮಾಡುತ್ತಾ ಪರಮಾತ್ಮನಿಗೆ ನೈವೇದ್ಯವನ್ನು ಮಾಡುವಂತಹ ಸಂದರ್ಭದಲ್ಲಿ ದ್ವಾದಶ ಸ್ತೋತ್ರದ ಶ್ಲೋಕವನ್ನು ಪಠಿಸಬೇಕು. ವಂದೇ ವಂದ್ಯಂ ಸದಾನಂದಂ ವಾಸುದೇವಂ ನಿರಂಜನಂ ಇಂದಿರಾಪತಿ ಮಾದ್ಯಾದಿ ವರದೇಶವರಪ್ರದಂ ಎಂಬುದಾಗಿ ಪಠಿಸಿ ಮೂಲಮಂತ್ರವನ್ನು ಜಪಿಸಿ ಮಹಾಲಕ್ಷ್ಮ್ಯಾದೀಯಮಾನಂ ಕರೇತೆ ದಕ್ಷಿಣೇ ನಖ ಉತ್ತರಾಪೋಷಣಂ ದಿವ್ಯಂ ಪಿಬದೇವರಮಾಪತೆ ಎಂಬುದಾಗಿ ಭಗವಂತನ ಉತ್ತರ ಉತ್ತರಾಪೋಷಣಕ್ಕಾಗಿ ಜಲವನ್ನು ಹಾಕಿ ಪರಮಾತ್ಮನಿಗೆ ಪುಗೀಫಲ, ಸುವರ್ಣಪುಷ್ಪ ದಕ್ಷಿಣಾದಿಗಳನ್ನು ಸಮರ್ಪಿಸಿ ಮಹಾಮಂಗಳಾರತಿಯನ್ನು ಮಾಡಬೇಕು. ಓಂ ಜಯತಿ ಹರ್ಯಚಿಂತ್ಯ ಸರ್ವದೇವೈಕವಂದ್ಯಃ ಪರಮಗುರುರಭೀಷ್ಟಾವಾಪ್ತಿದಃ ಸಜ್ಜನಾನಾಂ ನಿಖಿಲ ಗುಣಗಣಾರ್ಣೋ ನಿತ್ಯ ನಿರ್ಮುಕ್ತದೋಷಃ ಸರಸಿನಯನೋಸೌ ಶ್ರೀಪತಿರ್ಮಾನದೋನಃ. ಭಗವಂತನಿಗೆ ಸೂರ್ಯಚಂದ್ರರಿಂದ ಅಗ್ನಿಯಿಂದ ಜಗವನ್ನು ಬೆಳಗಿಸುವಂತಹ ಪರಮಾತ್ಮನಿಗೆ ಮಂಗಳಾರತಿಯನ್ನು ಮಾಡಿ ಪ್ರಾರ್ಥಿಸಬೇಕು. ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೆ ಪ್ರಣತಃ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ ಎಂಬುದಾಗಿ ಪ್ರಾರ್ಥಿಸಿ ರಮಾದೇವಿಗೆ, ಪ್ರಾಣದೇವರಿಗೆ, ಗರುಡ ಶೇಷರಿಗೆ ತೀರ್ಥವನ್ನು ಹಾಕಿ, ಮೂರು ಬಾರಿ ತೀರ್ಥವನ್ನು ಹಾಕಿ ಗಂಧ, ತುಳಸಿ, ಹರಿದ್ರಾ ಕುಂಕುಮವನ್ನು ಲಕ್ಷ್ಮೀದೇವಿಗೆ ಸಮರ್ಪಿಸಿ, ಪ್ರಾಣದೇವರಿಗೆ ಗಂಧವನ್ನು, ಅಕ್ಷತೆಯನ್ನು, ತುಳಸಿ ಹೂಗಳನ್ನು ಹಾಕಿ, ಶೇಷ ಗರುಡರಿಗೂ ಕೂಡ ದೇವರ ನಿರ್ಮಾಲ್ಯವನ್ನು ಸಮರ್ಪಿಸಿ ನೈವೇದ್ಯವನ್ನು ಮಾಡಬೇಕು. ರಮಾ ಬ್ರಹ್ಮಾದಯೋ ದೇವಾಃ ಸನಕಾದ್ಯಾಶುಕಾದಯಃ ಶ್ರೀ ನೃಸಿಂಹ ಪ್ರಸಾದೋಯಂ ಸರ್ವೇ ಗೃಹ್ಣಂತು ವೈಷ್ಣವಾಃ ಎನ್ನುವ ಈ ಶ್ಲೋಕವನ್ನು ಪಠಿಸಿ ರಮಾ, ವಾಯು, ಗರುಡ, ಶೇಷ ಇವರ ನೈವೇದ್ಯವನ್ನು ಮಾಡಿ ಸನಕಾದಿಗಳು ಶುಕಾದಿಗಳಿಗೂ ಕೂಡ ನೈವೇದ್ಯವನ್ನು ಮಾಡುತ್ತಿದ್ದೇವೆ ಎಂಬುದಾಗಿ ಚಿಂತಿಸಿ ಮಹಾಮಂಗಳಾರತಿಯನ್ನು ಮಾಡಬೇಕು. ಮಾಯಾವಿ ಪರಮಾನಂದಂ ತ್ಯಕ್ತ್ವಾ ವೈಕುಂಠಮುತ್ತಮಂ ಸ್ವಾಮಿ ಪುಷ್ಕರಣೀ ತೀರೆ ರಮಯಾ ಸಹ ಮೋದಿತೆ. ಓಂ ಶ್ರಿಯೇ ಜಾತಶ್ರಿಯ ಆನಿರೀಯಾಯ ಶ್ರಿಯಂ ಮಯೋ ಜರಿದ್ರಭ್ಯೋ ದದಾತಿ ಶ್ರಿಯಂ ವಸಾನ ಅಮೃತತ್ವಮಾಯನ್ ಭವಂತಿ ಸತ್ಯಾ ಸವಿತಾಮಿತದ್ರೌ. ಮಹಾಮಂಗಳಾರತಿಯನ್ನು ಮಾಡಿ ಪರಮಾತ್ಮನ ಬಲಭಾಗದಲ್ಲಿ ಪ್ರದಕ್ಷಿಣೆ ನಮಸ್ಕಾರವನ್ನು ಮಾಡಿ ಪ್ರಾರ್ಥಿಸಬೇಕು. ನಾಹಂ ಕರ್ತಾ ಹರಿಃ ಕರ್ತಾ ತತ್ಪೂಜಾ ಕರ್ಮಚಾಖಿಲಂ ತಥಾಪಿ ಮತ್ಕೃತಾ ಪೂಜಾ ತತ್ಪ್ರಸಾದೇನ ನಾನ್ಯಥಾ ಕಾಯೇನ ವಾಚಾ ಮನಸೀಂದ್ರಿಯೈರ್ವಾ ಬುದ್ಧ್ಯಾತ್ಮನಾ ವಾ ಅನುಸೃತಸ್ವಭಾವಂ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯೇತಿ ಸಮರ್ಪಯಾಮಿ. ಯಸ್ಯ ಸ್ಮೃತ್ಯಾ ಚ ನಾಮೋಕ್ತ್ಯಾ ತಪಃ ಪೂಜಾ ಕ್ರಿಯಾದಿಷು ನ್ಯೂನಂ ಸಂಪೂರ್ಣತಾಂ ಯಾತಿ ಸದ್ಯೋ ವಂದೇ ತಮಚ್ಯುತಂ. ಅನಯಾ ಪೂಜೆಯ ಅಸ್ಮದ್ಗುರುವಂತರ್ಗತ ತತ್ವದೇವತಾಂತರ್ಗತ ಭಾರತೀರಮಣ ಮುಖ್ಯಪ್ರಾಣಾಂತರ್ಗತ ಬಿಂಬರೂಪಾಭಿನ್ನಃ ಕುಲದೇವತಾಭಿನ್ನಃ ಶ್ರೀ ಲಕ್ಷ್ಮೀನಾರಾಯಣ ಪ್ರಿಯತಾಂ ಪ್ರೀತೋ ಭವತು ಶ್ರೀಕೃಷ್ಣಾರ್ಪಣಮಸ್ತು ಎಂಬುದಾಗಿ ಪೂಜೆಯನ್ನು ಸಮರ್ಪಿಸಿ ದೇವರ ಪೆಟ್ಟಿಗೆಯನ್ನು ಕಟ್ಟಿ ಪರಮಾತ್ಮನಿಗೆ ನಮಸ್ಕಾರವನ್ನು ಮಾಡಿ ಭಗವಂತನ ಪೂಜೆಯನ್ನು ಪರಮಾತ್ಮನಿಗೆ ಸಮರ್ಪಿಸಬೇಕು. ಇದು ಸಂಕ್ಷೇಪ ದೇವಪೂಜಾ ಪದ್ಧತಿಯ ವಿಧಿ. ಇದನ್ನು ಸ್ಪಷ್ಟವಾಗಿ ಅರಿತುಕೊಂಡು ವಿಶೇಷವಾಗಿ ಸಮಯವಿದ್ದರೆ ಮುಂದೆ ಹೇಳುವಂತಹ ವಿಸ್ತಾರ ಪೂಜೆಯನ್ನು ಮಾಡಿ ಭಗವದ್ಭಕ್ತರು ಪರಮಾತ್ಮನ ಅನುಗ್ರಹಕ್ಕೆ ಪಾತ್ರರಾಗಬೇಕಾಗಿ ಪ್ರಾರ್ಥನೆ. ಶ್ರೀಕೃಷ್ಣಾರ್ಪಣಮಸ್ತು.